Ramdurg Surebana ಸಂಪರ್ಕಿಸುವ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಈ ರಸ್ತೆಯಲ್ಲಿ ನೂರಾರು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಗುಂಡಿಗಳು ಬಿದ್ದಿವೆ. ಇವುಗಳನ್ನು ನೋಡಿಯೂ ನೋಡದ ಹಾಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜಾನ ಕುರುಡರಾಗಿದ್ದಾರೆ ಎಂದು ವಾಹನ ಸವಾರರು ಆರೋಪಿಸುತ್ತಿದ್ದಾರೆ. ಬೆಳಗಿನ ಜಾವ ವಾಯುವಿಹಾರಕ್ಕೆಂದು ನಿತ್ಯ ಸಂಚರಿಸುತ್ತಿರುವ ವಾಕಿಂಗ್ ಫ್ರೆಂಡ್ಸ್ಗಳು ಕೂಡಿಕೊಂಡು ರಸ್ತೆಯಲ್ಲಿನ ಗುಂಡಿಗಳನ್ನು ಮುಚ್ಚುವಲ್ಲಿ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ದಿನಂಪ್ರತಿ ವಾಕಿಂಗಿಗೆ ಹೋಗುವಾಗ ಬೈಕ್ ಸವಾರರು ಪಡುತ್ತಿರುವ ಕಷ್ಟಗಳನ್ನು ಮನಗಂಡ ಮಣಿಹಾಳ್ ಗ್ರಾಮದ ವಾಕಿಂಗ್ ಫ್ರೆಂಡ್ಸ್ ನಿತ್ಯ ಒಂದು ಗಂಟೆ ತಮ್ಮ ಶ್ರಮದಾನವನ್ನು ಮಾಡುತ್ತಿರುವುದನ್ನು ನೋಡಿದ ವಾಹನ ಸವಾರರು ವಾಕಿಂಗ್ ಫ್ರೆಂಡ್ಸ್ಗಳಿಗೆ ಬಲೆ ಬಲೆ ಎನ್ನುತ್ತಿದ್ದಾರೆ. ಇನ್ನು ವಾಕಿಂಗ್ ಫ್ರೆಂಡ್ಸ್ ಏನ್ ಹೇಳ್ತಿದ್ದಾರೆ ಕೇಳೋಣ ಬನ್ನಿ.
ಈ ಸೇವೆ ಮಾಡಕತ್ತೀರಿ?
ನೋಡ್ರಿ, ನಾವು ಪ್ರಕಾಶ್ ಹಾವಾಜಿ, ಯರಗಟ್ಟಿ ಮಹೇಶ್ ಅವ್ರಿ, ನಮ್ಮ ಶಿವಾನಂದ ಹೆಬ್ಬಳ್ಳಿ ಅವರು ಎಲ್ಲರೂ ಕೂಡಿ ನಾವು ಮಾಡತ್ತೀವಿ. ಇದು ನಿರಂತರವಾಗಿ ಇದು ರಸ್ತೆ ಸುಧಾರಣೆ ಆಗುತ್ತನ ನಾವು ನಿರಂತರವಾಗಿ ನಾವು ಮುಂಜಾನೆ ಅರ್ಧ ತಾಸಿಂದ ಒಂದು ತಾಸು ನಾವು ಸೇವಾ ಮಾಡ್ತೇವೆ ರೀ. ಇದಕ್ಕೆ ಇನ್ನೂ ಹಲವಾರು ಜನ ಬಂದರೂ ನಾವು ಅಷ್ಟಕ್ಕೂ ಕರ್ಕೊಂಡು ನಾವು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡೇವ್ರಿ. ನಾವು ಮಾಡೋ ಉದ್ದೇಶ ಯಾರೋ ಪ್ರಯಾ ಟೂ ವೀಲರ್ನಾರು ಬೀಳಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡಕತ್ತೇವೆ.
ಮಾಡೋ ಉದ್ದೇಶ?
ಮತ್ತು ರೀ ನಾವು ಮೊದಲೇಕ ಇದನ್ನು ಗುಂಡಿ ಮುಚ್ಚಕ್ಕೆ ಕೈಲಿದ್ದ ಹಾಕ್ತಿದ್ವಿ. ಪ್ರಕಾಶ ಅವಜ್ ಅವರು ನಮ್ಮ ಅವ್ರು ರೈತರವರು, ಏ ಗುದ್ಲಿ ಸಲಿಕೆ ನಮ್ಮ ಅದ ನಾ ಕೊಡ್ತೇನೆ ಅಂದ್ರು. ಮತ್ತು ಅವರು ಕೊಟ್ಟರೆ ಅವರು ಬರತ್ತಾರ ಕೆಲಸಕ್ಕೆ, ಅವರು ಮಾಡ್ತಾರೆ. ಏನೋ ಒಂದು ನಮ್ಮ ಅಳಿಲು ಸೇವೆ ಅಂತ ನಾವು ಮಾಡ್ತೇವೆ ಸಮಾಜದ.
ಸಮಾಜ ಸೇವೆ ರೀ ನಮ್ದು.
ಎಷ್ಟು ದಿನದಿಂದ ಮಾಡತ್ತೀರಿ?
ಈ ಒಂದು ನಾಲ್ಕು ದಿನ ಆತ್ರಿ, ಇದು ನಿರಂತರವಾಗಿ ಸಾಕ್ತೈತೆ ರೀ ಇದು ಕೆಲಸ ರೀ.
ಹ್ಞೂ.
ಎಷ್ಟು ಜನ ಕುಡಿದ್ರಿ ಈಗ?
ಈಗ ಒಂದು ನಾಲ್ಕು ಜನ ಕುಡಿಯೋರು ನಾವು.
ಮೊದಲೇಕ ನಾವು ಇಬ್ಬರು ಇದ್ದೀವಿ ರೀ, ಮೂರು ಮಂದಿ ಅದೀವಿ, ನಾಲ್ಕು ಮಂದಿ ಅದೀವಿ, ಹಂಗೆ ಬರಬರ್ತಾ ಹೆಚ್ಚು ಹಾಕೊಂತ ಹೋಗ್ತೀವಿ.
ಈ ಹೆಚ್ಚಾಕೊಂದು ಹೊಂಟತ್ರಿ ಇದು.
ಯಾವ ಸಂಘಟನೆಯಿಂದ ಏನೋ ವೈಯಕ್ತಿಕ ಸಮಾಜ?
ಏ ಯಾವುದೇ ಸಂಘಟನೆ ಇಲ್ಲ.
ಏ ಸಂಘಟನೆ ಅಲ್ರಿ, ವಾಕಿಂಗ್ ವಾಕಿಂಗ್ ಮಿತ್ರರು ಕೂಡ್ಕೊಂಡು ಮಾಡತ್ತೇವೆ ನೋಡ್ರಿ.
ಈಗ ನೀವು ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಯಾರು ಕೇಳಿರಿ, ಭೇಟಿ ಮಾಡಿರಿ?
ಹಾಂ ಈಗ ನೋಡ್ರಿ, ಈಗ ನಾವು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಏನು ಹೇಳ್ತೇವೆ ಅಂತಂದ್ರೆ, ಅವರು ಅಲ್ಲಿ ಏನು ಅವರಿಂದ ಏನು ಇದು ಮಾಡೋಕೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ನಾಲ್ಕೈದು ಟ್ರಿಪ್ ಗರ್ಸ್ ನಮ್ಮ ರೋಡ್ ಬಾಜು ಹೋಗಿದ್ರಂದ್ರೆ ನಾವ ಹರಿವೆ ನಾವ ತೆಗ್ದು ಮುಚ್ತೇವೆ ರೀ. ಸೂರ್ಯಬಣದಾಗ ಮನ್ಯಾಗ ಮನ್ಯಾಳದಾಗ ಸಾಕಷ್ಟು ತೆಗ್ದು ಬಿದ್ದಾವು, ಅಲ್ಲೊಂದು ಎರಡು ಟ್ರಿಪ್ ಹೋಗಿದ್ರಂತಂದ್ರೆ ನಾವ ಹರಿವೆ ನಾವ ಗುಂಡಿ ಮುಚ್ತೇವೆ ರೀ. ಅದನ್ನು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳ ಇದ್ರ ಬಗ್ಗೆ ಗಮನ ಹರಿಸ್ರಿ.
ಇನ್ನು ಮುಂದಾದರೂ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ರಾಮದುರ್ಗ ಸುರೇಬಾನ್ ರಸ್ತೆ ಮೇಲಿನ ಗುಂಡಿಗಳನ್ನು ಮುಚ್ಚುವಲ್ಲಿ ಮುಂದಾಗುವರಿ ಎಂದು ಕಾದು ನೋಡಬೇಕಿದೆ. ಬ್ಯೂರೋ ರಿಪೋರ್ಟ್, ಸುದ್ದಿ one nought eight news twenty four into seven.